ಈ ಯಜಮಾನ್ರಿಗೆ ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತಿರಲಿಲ್ಲ. ನಮ್ಮ ತಾಯಿಂದರ ದಿನಾಚರಣೆ ಮತ್ತು ಸಂತೋಷ, ತಾಯಿಗೆ ಯಾವ ರೀತಿ ಇಟ್ಕೋಬೇಕು, ಯಾವ ರೀತಿ ತಾಯಿನ ಸಂತೋಷ ಮಾಡಬೇಕು ಅನ್ನೋದು ನಮ್ಮ ಡಾಕ್ಟರ್ ಸಂಗಸಂದ್ರ ವಿಜಯಕುಮಾರ್ ಅವರು ಒಂದು ಕಾರ್ಯಕ್ರಮ ಮಾಡೋಣ, ಎಲ್ಲರೂ ತಾಯಂದ್ರಿಗೆ ಕರೀರಿ, ಒಂದು ಆ ತಾಯಂದ್ರಿಗೆ ಒಂದು ಸನ್ಮಾನ ಮಾಡಿ ನಮ್ಮ ಕಡೆಯಿಂದ ಆಗಿದ್ದು ನಾವೇನೋ ಒಂದು ಸನ್ಮಾನ ಕಳ್ಸೋಣ ಅಂತ ಹೇಳ್ಬಿಟ್ಟು ಇದು ನಮಗೆ ಈಗ ತಾನೇ ಹೊಸಾಗಿ ಯಾವ ರೀತಿ ಮಾಡಬೇಕು ಅನ್ನೋದು ಹೊಸ್ದಾಗಿ ನಮಗೆ ಈ ರೀತಿ ಕಲಿಸ್ಕೊಟ್ರು ನಮ್ಮ ಸಂಗಸಂದ್ರನವರು. ತಾಯಿ ಅಂದರೆ ಫಸ್ಟ್ ಹೇಳ್ತಾರೆ, ತಾಯಿ ತಂದೆ ಗುರು ದೈವ. ಲಾಸ್ಟಲ್ಲಿ ದೇವರು, ಫಸ್ಟಲ್ಲಿ ತಾಯಿ ತಂದೆ, ಗುರು ಮಧ್ಯದಲ್ಲಿ. ಅಂದರೆ ತಾಯಿ ತಂದೆ ಪ್ರಪಂಚ ನೋಡಕ್ಕೆ ತೋರಿಸ್ಕೊಡ್ತಾರೆ ಮಗನಿಗೆ. ಏನನ್ನ ಚಿಕ್ಕ ಗಾಯ ಆದ್ರೆ ತಾಯಿ ಅಳುತ್ತೆ. ಏನಂದ್ರೆ, ಅಪ್ಪ ನಿನ್ ಯಾಕೆ ಅಳಿತಾ ಇದೀಯ, ಏನಾಯ್ತು ನಿನಗೆ ಅಂತ ತಾಯಿಗೆ ಗೊತ್ತಾಗುತ್ತೆ. ತಾಯಿ ಪ್ರ ಏನನ್ನೋದು ಒಂದು ತಾಯಿ ರೂಪದಲ್ಲಿ, ದೇವರ ರೂಪದಲ್ಲಿ ತಾಯಿಗೆ ನೋಡಿರ್ತಾನಲ್ಲ, ಅವನು ಮನಸ್ಸು ಚುಚ್ಚಾಗುತ್ತೆ, ಮನಸ್ಸಲ್ಲಿ ನೋವಾಗುತ್ತೆ. ಏನಂದ್ರೆ ತಾಯಿ ಅನ್ನೋದು ಏನು? ಕೆಲವು ಇದ್ರಲ್ಲಿ ನೋಡ್ತಾ ಇದ್ದೀನಿ, ಕೆಲವು ಇದರಲ್ಲಿ ನೋಡ್ತಾ ಇದ್ರೆ ತಾಯಿನ ಪ್ರಪಂಚದಲ್ಲಿ ಶಾಶ್ವತ ಅವನಿದ್ದಂಗೆ, ಅವನೇನೋ ಶಾಶ್ವತ ಆಗ್ಬಿಟ್ಟಂಗೆ. ಪ್ರಪಂಚದಲ್ಲಿ ಏನೂ ಇಲ್ಲ, ತಾಯಿಗೆ ಮಿಂಚಿದ್ದು ಏನೂ ಇಲ್ಲ ಪ್ರಪಂಚದಲ್ಲಿ. ತಾಯಿಗೆ ಹೊಡೆದು ಆಸ್ತಿ ಹೇಳಿ, ಕಾಸು ಎಷ್ಟೈತೆ ಹೇಳಿ, ನಿನ್ನ ಚಿಕ್ಕ ವಯಸ್ಸಿನಿಂದ ಎಷ್ಟು ಸಾಕಿ ಬೆಳೆದು ನಿನಗೆ.